ಅರಣ್ಯ ಅಧಿಕಾರಿಗಳಿಗೂ ಕೂಡ ಕರ್ನಾಟಕ Bheema ಅಂದ್ರೆ ತುಂಬಾನೇ ಇಷ್ಟ. ಈ ವರ್ಷವೂ ಕೂಡ ಭೀಮನ ಕ್ರೇಜ್ ದುಪ್ಪಟ್ಟಾಗಿರುತ್ತೆ. ಯಾಕೆಂದ್ರೆ ಲಾಸ್ಟ್ ಇಯರ್ ನೋಡಿರ್ಬೋದು ಯಾವ ರೀತಿಯ ಪ್ರೊಸೆಷನ್ ಟೈಮ್ ನಲ್ಲೆಲ್ಲ ಮತ್ತೆ ತಾಲೀಮ್ ಟೈಮ್ ನಲ್ಲಿ ಕೂಡ ಅಷ್ಟೇ ಜೋರಾಗಿ ಎಲ್ಲರೂ ಕೂಡ Bheema Bheema ಅಂತ ಕೂಗೋರು. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ರಿಗೂ ಕೂಡ Bheema ಅಂದ್ರೆ ಗೊತ್ತು. ಮತ್ತೆ Bheema ಎಲ್ಲಿ ವಾಸವಾಗಿರುವಂತದ್ದು ಮತ್ತಿಗೂಡಿನಲ್ಲಿ, ಅದು ಕೂಡ ಗೊತ್ತಿರುತ್ತೆ. ಸೊ ಭೀಮನ ಆಗಮನಕ್ಕಾಗಿ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಇದು ಏಜ್ಗೆ ಮತ್ತೆ ತೂಕಕ್ಕೆ ನಿಜವಾಗ್ಲೂ ಒಂದು ಸಿಕ್ಕಾಪಟ್ಟೆ ಸೂಪರ್ ಆಗಿರುವಂತ ಒಂದು ಆನೆ ಅಂತ ಹೇಳ್ಬೋದು. ಏಜ್ ಕೇವಲ 26 ವರ್ಷ, ತೂಕ ನೋಡಿದ್ರೆ 5,500 ಕೆಜಿ. ಇನ್ನ ಫ್ಯೂಚರ್ ನಲ್ಲಿ ಯಾವ ರೀತಿ ಈತ ಒಂದು ತನ್ನ ಒಂದು ಅಂದ್ರೆ ಹೆಸರನ್ನ ಬೆಳೆಸ್ಕೋ ಅಂದ್ರೆ ಬೆಳಿಬೋದು, ಈತ ಯಾವ ರೀತಿ ಬೆಳಿಬೋದು ಅಂತ ನಿಜಕ್ಕೂ ಕೂಡ ಊಹೆ ಮಾಡಿದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಇದರ ಮೇಲೆ ರೆಸ್ಪೆಕ್ಟ್ ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ಒಂದು ಒಳ್ಳೆ ಹೈಟ್ ಕೂಡ ಇರುವಂತ ಆನೆ ಕರ್ನಾಟಕ Bheema. ನಿಮ್ಗೂ ಕೂಡ ಇಷ್ಟನೇ ಕರ್ನಾಟಕ Bheema. ಮೈಸೂರು ಆಗಮನಕ್ಕೆ ದಸರಾ ಕೂಡ ಬರ್ತಾ ಇದೆ. ಮುಂದಿನ ತಿಂಗಳೇ ಮೈಸೂರಿಗೆ ಆಗಮಿಸ್ತಾ ಇರೋದು. ಆಗಸ್ಟ್ 4ಕ್ಕೆ ಗಜಪಯಣ. ಅವತ್ತಿನಿಂದ ನೋಡಿ ಭೀಮನ ಕ್ರೇಜ್ ನಿಜವಾಗ್ಲೂ ಕೂಡ ಪ್ರತಿದಿನ ಭೀಮನನ್ನ ನೋಡ್ಬೋದು. ತಾಲೀಮಿನಲ್ಲಿ ಭಾಗಿಯಾಗ್ತಾನೆ. ಮೈಸೂರು ಅರಮನೆಯಲ್ಲಿ ಸುಮಾರು 2 ತಿಂಗಳ ಕಾಲ ತಾಲೀಮನ್ನ ತೆಗೆದುಕೊಳ್ಳುತ್ತಾ ದಸರಾಗೆ ರೆಡಿ ಆಗುವಂತದ್ದು. ಕರ್ನಾಟಕ Bheema ಅಂದ್ರೆ ಅಧಿಕಾರಿಗಳೇ ಸಿಕ್ಕಾಪಟ್ಟೆ ಇಷ್ಟ. ಮತ್ತೆ ಅಲ್ಲಿರುವಂತ ಪ್ಯಾಲೇಸ್ ನಲ್ಲಿರುವಂತವ್ರಿಗೂ ಕೂಡ, ಮತ್ತೆ ರಾಜರಾದಂತ ಮತ್ತೆ MP ಆದಂತ ಯದುವೀರ್ ಒಡೆಯರ್ ಅವ್ರಿಗೂ ಕೂಡ, ಮತ್ತೆ ತ್ರಿಷ್ಕಾ ದೇವಿ ಅವ್ರಿಗೂ ಕೂಡ, ಮತ್ತೆ ಅವರ ಮಗನಿಗೂ ಆದಿಯವರಿಗೂ ಕೂಡ ತುಂಬಾನೇ ಇಷ್ಟ Bheema ಆನೆ ಅಂದ್ರೆ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಇಡೀ ಕಂಪ್ಲೀಟ್ ದೇಶಾದ್ಯಂತ ಫೇಮಸ್ ಆಗಿದ್ದಾನೆ ಕರ್ನಾಟಕ Bheema. ಆತನ ಒಂದು ಫಿಸಿಕ್ ನೋಡಿ ಎಲ್ಲರೂ ಕೂಡ ಇಂಪ್ರೆಸ್ ಆಗ್ಬಿಡ್ತಾರೆ. ನಿಜವಾಗ್ಲೂ ಕೂಡ ಒಂದು ಸೂಪರ್ ಆಗಿರುವಂತ ಆನೆ ಸಿಕ್ಕಿರುವಂತದ್ದು. ಅದು ಫ್ಯೂಚರ್ಗೆ ನೆಕ್ಸ್ಟ್ ಲೆವೆಲ್ ಹೆಸರು ಮಾಡುತ್ತೆ. ಬಟ್ ಈಗ್ಲೇನೆ ಒಂದು ಕ್ರೇಜ್ ನೋಡಿದ್ರೆ ಸಿಕ್ಕಾಪಟ್ಟೆ ಬೇರೆ ಯಾವ ರೀತಿ ಆನೆಗಳು ಇದಾವೆ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತೆ.